ಬೆಂಗಳೂರಿನ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಭಾರತೀಯ ಸೇನಾ ಯೋಧರಿಗೆ ಹಾಗೂ ಪ್ರಗತಿಪರ ರೈತರಿಗೆ ರತ್ನಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸೇರಿದಂತೆ ಹಲವು ಗಣ್ಯರು ಆಗಮಿಸಿದರು. ವಿಭಾಗದಿಂದ ಗ್ರಾಹಕರ ಆಯೋಗ ಮಡಿಕೇರಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ಡಾಕ್ಟರ್ ಶ್ರೀ ರೇಣುಕಾಂಬ ರವರಿಗೆ ಕ್ಷೇತ್ರದಲ್ಲಿನ ಗಣನೀಯ ಸೇವೆಗೆಂದು ಪರಿಗಣಿಸಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ರಾಜ್ಯ ವಿಭೂಷಣ ಪ್ರಶಸ್ತಿಯನ್ನು ವಿಶ್ರಾಂತ ನ್ಯಾಯಮೂರ್ತಿ ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆರವರ ಅಮೃತ ಹಸ್ತದಿಂದ ನೀಡಿ ನ್ಯಾಯಮೂರ್ತಿ ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆರವರ ಅಮೃತ ಹಸ್ತದಿಂದ ನೀಡಿ ಪುರಸ್ಕರಿಸಲಾಯಿತು. ಶ್ರೀಮತಿ ಡಾಕ್ಟರ್ ಸಿ ರೇಣುಕಾಂಬ, ಅಧ್ಯಕ್ಷರು, ಗ್ರಾಹಕರ ಆಯೋಗ, ಮಡಿಕೇರಿ. ಮೂಲತಃ ಮೈಸೂರಿನವರಾದ ಶ್ರೀಮತಿ ರೇಣುಕಾಂಬರವರು ಬಿಎ ಎಲ್ಎಲ್ಬಿ ಪದವೀಧರರಾಗಿದ್ದು, ತಮ್ಮ ನಂಬಿ ಬಂದ ಕಕ್ಷಿದಾರರಿಗೆ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸುವ ವಕೀಲರಾಗಿದ್ದು, ನಡೆಯುತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಇದರೊಟ್ಟಿಗೆ ಸಮಾಜ ಸೇವಾ ಕ್ಷೇತ್ರದಲ್ಲೂ ಆಕರ್ಷಿತರಾಗಿ ಜಿಲ್ಲಾದಾದ್ಯಂತ ಸಮಾಜ ಪರ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಮಾದರಿ ಜೀವನ ನಡೆಸುತ್ತಿದ್ದಾರೆ. ಪ್ರಸ್ತುತ ಶಾಲಿವಾಹನ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಗಣನೀಯ ಸೇವೆಯನ್ನು ಅಭಿನಂದಿಸುತ್ತಾ ಪ್ರಜಾಹಿತ ಸಂಸ್ಥೆ ರಾಜ್ಯ ವಿಭೂಷಣ ಪ್ರಶಸ್ತಿ ನೀಡಿ ಪುರಸ್ಕರಿಸಲು ಹೆಮ್ಮೆ ಪಡುತ್ತದೆ.
ಹೆಗಡೆಯವರಿಗೆ ಈ ಜೂನಿಯರ್ ರಾಜ್ಕುಮಾರನ್ನ ಶಿರಸಾಷ್ಟಾಂಗವನ್ನು ಎರಚಿ ಸಾಕಷ್ಟು ನೂರಾರು ಸಾವಿರಾರು ಭ್ರಷ್ಟಾಚಾರಗಳನ್ನ ಸತತ ಹಿಡಿದು ಇವತ್ತಂತ ಒಂದು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಜನರಿಗೆ.
ಅವರ ಒಂದು ಕಷ್ಟಗಳಿಗೆ ಬಾಂಧವಂತ ಶಾಸಕರೊಡನೆ ಹೆಚ್ಚಿನ ಬಾಂಧವ್ಯ ಇಟ್ಟುಕೊಂಡು ಮುಂದಿರತಕ್ಕಂಥ ಆಸೆ.
ಜಾಮೀನು ಬಂದಂತ ವ್ಯಕ್ತಿಗಳಿಗೆ ಹಾರ ಹಾಕಕ್ಕೆ ಏರ್ಪೋರ್ಟಿಗೆ ಹೋಗ್ತಾರೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ, ಬಸ್ ಸ್ಟೇಷನ್ಗೆ ಹೋಗ್ತಾರೆ. ಎಂಥ ಸಮಾಜದಲ್ಲಿ ನಾವಿದ್ದೇವೆ? ಬರೀ ಒಂದೇ ಒಂದು ಕಾರಣಕ್ಕಾಗಿ ಅವರು ಶ್ರೀಮಂತರು, ಅಧಿಕಾರದಲ್ಲಿದ್ದಾರೆ ಅಂತ. ಆತ ಒಳ್ಳೆಯ ವ್ಯಕ್ತಿಯೋ ಅಥವಾ ಕೆಟ್ಟ ವ್ಯಕ್ತಿಯೋ ಅನ್ನೋದ್ರಲ್ಲಿ ಇವತ್ತಿನ ಸಮಾಜಕ್ಕೆ ಯಾವುದೇ ಬಿಡುವಿಲ್ಲ. ಆದ್ರಿಂದ ಸಮಾಜದಲ್ಲಿ ಬದಲಾವಣೆ ಬಂದಿದೆ. ಎಲ್ಲರಿಗೂ ಶ್ರೀಮಂತರಾಗಬೇಕು, ಎಲ್ಲರೂ.